ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮದ್ದೂರು ಗಲಾಟೆ ಆಯಿತು, bhadravati ಯಲ್ಲಿ ಏನೇನು ಬೆಳವಣಿಗೆ ಆಯಿತು ನೋಡಿದ್ವಿ. ರಾಜ್ಯದ ಹಲವಾರು ಕಡೆಗಳಲ್ಲಿ ಗಣೇಶ ವಿಸರ್ಜನೆ ಮತ್ತು ಮೆರವಣಿಗೆ ಕಾರ್ಯಕ್ರಮಕ್ಕೆ ಅಡ್ಡಿ ಆತಂಕ ಎದುರಾಗಿ ಪೊಲೀಸರು ಕೂಡ ಆಕ್ಷನ್ ಏನೋ ತಗೊಳ್ತಿದ್ದಾರೆ. ಆದ್ರೆ ನೋಡಿ, ಈಗ ಸರ್ಕಾರನೇ ಒಂದು ಮೆಗಾ ಟ್ವಿಸ್ಟ್ ಕೊಡ್ತಿದೆ. ಕೈ ಪ್ರಭಾವಿ ಮಿನಿಸ್ಟರ್ಸ್ ಹೇಳ್ತಿರೋದೇನು? ಒಂದು ಕಡೆ ಆ ಟ್ವಿಸ್ಟ್ ಏನು ಅನ್ನೋದನ್ನು ನೋಡೋಣ. ಮೊದಲು ಹಿಂದೂ ಪ್ರತಿಭಟನಾಕಾರರಿಗೆ ಹೇಗೆ ಆಘಾತ ಎದುರಾಗಿದೆ ಆ ಡೀಟೇಲ್ಸ್ ಇಟ್ಬಿಡ್ತೀವಿ. ನೋಡಿ, ನಿನ್ನೆ ಎಲ್ಲ ಏನು ಹೇಳಿದ್ರು Cheluvarayaswaami ಅವರೆಲ್ಲ, ಹಿಂದೂಗಳ ಮೇಲೆ ಯಾವುದೇ ಕ್ರಮ ಆಗಿಲ್ಲ, ಕೇಸ್ ಆಗಿಲ್ಲ, FIR ಆಗಿಲ್ಲ ಅಂತ ಅಲ್ವಾ? ಮದ್ದೂರಲ್ಲಿ 500 ಜನ ಹಿಂದೂಗಳ ವಿರುದ್ಧ ಪ್ರಕರಣ ದಾಖಲಾಗಿದೆ ಅನ್ನೋ ಸುದ್ದಿ ಬರ್ತಾ ಇದೆ. ಈಗ ಮಿನಿಸ್ಟ್ರಿಗೆ ಇನ್ಫಾರ್ಮೇಶನ್ ಇಲ್ವಾ, ಏನು ಕಥೆ ಅನ್ನೋದು ಗೊತ್ತಾಗಬೇಕು. ಅಥವಾ ಸುಮ್ಮನೆ ಪ್ರಕರಣ ಅಂತ ಮಾಡಿ ಬಿಟ್ಟು ಕಳಿಸ್ಬಿಡ್ತಾರ FIR ಹಾಕದೆ? ಯಾವ ರೀತಿ ಯಾವ ಸ್ವರೂಪದ ಪ್ರಕರಣ ಗೊತ್ತಾಗಬೇಕು. ಒಟ್ಟಿನಲ್ಲಿ 500 ಜನ ಹಿಂದೂ ಕಾರ್ಯಕರ್ತರು ಅಥವಾ ಹೋರಾಟಗಾರರು ಅಲ್ಲಿದ್ದವರು ಯಾರಿದ್ರೋ ಅವ್ರ ವಿರುದ್ಧ ಪ್ರಕರಣ ಈಗ ದಾಖಲಾಗಿದೆ. ಪ್ರತಿಭಟನೆ ವೇಳೆ ನಗರದ ಕೆಮ್ಮಣ್ಣು ನಾಲಾ ಬಳಿಯ ಮುಖ್ಯ ಮಸೀದಿ ಬಳಿ ಕರ್ಪೂರ ಮತ್ತು ಟೈರ್ಗೆ ಬೆಂಕಿ ಹಚ್ಚಿ ಭಗವದ್ಧ್ವಜ ಹಾರಿಸಿ ಆಕ್ರೋಶ ವ್ಯಕ್ತಪಡಿಸಿ ದೊಡ್ಡ ಹೋರಾಟ ಆಯ್ತಲ್ಲಿ. ಆ ಸಂದರ್ಭದಲ್ಲಿ ರಿಪೋರ್ಟ್ ಕೇಳಿ ಬರ್ತಿರೋದು, ಇನ್ನಷ್ಟೇ ಪೊಲೀಸ್ ಮೂಲಗಳು ಖಚಿತಪಡಿಸಬೇಕು. ಅಲ್ಲೊಂದು ಗುಂಪು, ಪ್ರತಿಭಟನಾಕಾರರ ಮೇಲೆ ಒಂದು ಗುಂಪು ಕಲ್ಲು ತೂರಾಟ ನಡೆಸಿ ಮಾರಕಾಸ್ತ್ರ ಝಳಪಿಸೋ ತನಕ ಇನ್ನೊಂದು ಘಟನೆ ಆಗಿದೆ ಅಂತ ಹೇಳಲಾಗ್ತದೆ. ಇನ್ನು ಇದನ್ನ ಪೊಲೀಸರ ಮೂಲಕ ಖಚಿತ ಆಗಬೇಕು. ಇಷ್ಟೆಲ್ಲ ಆದ ಮೇಲೆ ಇನ್ಯಾರ ಅಂಥ ಕೆಲಸ ಮಾಡೋದಕ್ಕೆ ಬಂದವರು ಅನ್ನೋದ್ರ ಬಗ್ಗೆ ಗೊತ್ತಾಗ್ಬೇಕಷ್ಟೇ. ಯಾಕಂದ್ರೆ ನಿನ್ನೆ ಮುಖ್ಯಸ್ಥರೇ ಅಲ್ಲಿ ತಪ್ಪು ಒಪ್ಪಿಗೆ ಮಾಡಿದ್ದಾರೆ. ಹೌದು, ಕಲ್ಲು ಹೊಡೆದಿದ್ದು ಆ ಥರ ತಪ್ಪು ಮಾಡಿಬಿಟ್ಟಿದ್ದಾರೆ ಹುಡುಗರು ಅನ್ನೋ ಮೂಲಕ ಶಾಂತಿ ಸ್ಥಾಪನೆ ಮಾಡೋದಕ್ಕೆ ಹೆಜ್ಜೆ ಮುಂದಿಟ್ಟಿದ್ದಾರೆ. ಅದೊಂದು ಒಳ್ಳೆ ಬೆಳವಣಿಗೆ. ಇದರ ನಡುವೆ ನೋಡಿ, ಈಗ ಕೆಲವು ಕಾಂಗ್ರೆಸ್ನ ಶಾಸಕರು ಹೇಳ್ತಿರೋದೆಲ್ಲ, Cheluvarayaswaami ಅವರು ಆರಂಭದಲ್ಲಿ ಒಂದೆರಡು ಕಲ್ಲು ಹೊಡೆದಿದ್ದಾರೆ ಅಂತ ಹೇಳಿದ್ರು, ಆಮೇಲೆ ಪ್ರೀ ಪ್ಲಾನ್ಡ್ ಅಂತ ಅವರು ಒಪ್ಕೊಂಡ್ರು. ನರೇಂದ್ರ ಸ್ವಾಮಿ ಅವರು ಹೇಳ್ತಿದ್ದಾರೆ, ಮದ್ದೂರು ಕಲ್ಲು ತೂರಾಟ ಸಣ್ಣ ಘಟನೆ, ಆಕಸ್ಮಿಕ. ಆಕಸ್ಮಿಕ ಅನ್ನೋ ಪದದ ಅರ್ಥ ಏನು? ಆಕಸ್ಮಿಕವಾ ಇದು? ಈ ಥರ ನಡೆಯುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ರಾಜಕಾರಣಿಗಳು ಇದರಲ್ಲಿ ರಾಜಕೀಯ ಮಾಡಿ ಶಾಂತಿಪ್ರಿಯ Mandya ಜನರ ಬದುಕನ್ನು ಹಾಳು ಮಾಡೋದು ಬೇಡ. ಅದು ಕರೆಕ್ಟು, ರಾಜಕೀಯ ಮಾಡ್ತಾ ಇರ್ತಾರೆ, ಖಂಡಿತವಾಗಿಯೂ ರಾಜಕೀಯ ಇಲ್ಲಿರುತ್ತೆ, ಅದು ಕರೆಕ್ಟು, ಒಪ್ಕೊಳ್ಳೋಣ. ಆದರೆ ಈ ಘಟನೆ ಬಹಳ ಸಣ್ಣ ಘಟನೆ ಮತ್ತು ಆಕಸ್ಮಿಕ. ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ಅವರ ಹೇಳಿಕೆ ಇದು. ಮದ್ದೂರಿಗೆ ನಾನು ಹೋಗ್ತೀನಿ, ಸಣ್ಣ ಪುಟ್ಟ ಘಟನೆಗಳು ನಡೆದಿರಬಹುದು, ನಡೆಯತ್ತೆ, ನಡೆದಿರಬಹುದು. ಈ ಬಗ್ಗೆ ಶೀಘ್ರ ಸತ್ಯಾಂಶ ಏನು ಅಂತ ಹೊರಗಡೆ ಬರುತ್ತೆ. ಇನ್ನೇನು ಸತ್ಯಾಂಶ ಹೊರಗಡೆ ಬರೋದು, ಬಂದಾಗಿದೆಯಲ್ವಾ? ಅದ್ರ ಮೇಲೆ ಮಾಧ್ಯಮಗಳು, ಸಾರ್ವಜನಿಕರು ಸರಿ ತಪ್ಪು ವಿಶ್ಲೇಷಣೆ ಮಾಡಬೇಕು ರಿಪೋರ್ಟ್ ಮೇಲೆ ಅಂತ ಅವರು ಹೇಳಿದ್ದಾರೆ. ಬಿಜೆಪಿ ರ್ಯಾಲಿ ಕುರಿತು ಪ್ರಶ್ನೆ ಕೇಳಿದಾಗ ಬಿಜೆಪಿಯವರು ಕೆಲಸ ಇಲ್ಲ, ಅದಕ್ಕೋಸ್ಕರ ಈ ರೀತಿ ಕೆದಕಿ ಕೆದಕಿ ಶಾಂತಿ ಭಂಗ ಮಾಡಬೇಕು ಅಂತ ಹೊರಟಿದ್ದಾರೆ. ಕ್ಷುಲ್ಲಕ ವಿಚಾರಗಳಿಗೆ ಈ ರೀತಿ ಜನರ ಬದುಕನ್ನು ಹಾಳು ಮಾಡೋದು ಬೇಡ.
ಯಾರು ಹಾಳು ಮಾಡೋಕ್ಕೋದವರು? BJP ರಾಜಕಾರಣ ಮಾಡ್ತಿದ್ದಾರೆ ಅನ್ನೋದನ್ನು ನಾವು ತಳ್ಳಿ ಹಾಕ್ತಿಲ್ಲ. BJP ರಾಜಕಾರಣ ಅದೊಂದು ರಾಜಕೀಯ ಪಕ್ಷ ಆಗಿರೋದ್ರಿಂದ ಅವ್ರು ರಾಜಕಾರಣ ಮಾಡ್ತಾರೆ. ಆದರೆ ಶಾಂತಿ ಭಂಗ ಮಾಡಿದವ್ರು ಯಾರು? ಶಾಂತಿ ಭಂಗ ಮಾಡುವುದು ಬೇಡ ಅಂತ ನರೇಂದ್ರ ಸ್ವಾಮಿ ಅವರು ಹೇಳ್ತಿದ್ದಾರಲ್ಲ, ಶಾಂತಿ ಭಂಗ ಮಾಡ್ತಿರೋದು ಯಾರು? ಹಿಂದೂ ಪರ ಭಾವನೆಗಳ ಪರವಾಗಿ ನಾವಿದ್ದೀವಿ, ರಾಜಕೀಯ ಮಾಡ್ಕೊಳ್ಳೋದು ಬೇಡ, ಆಕಸ್ಮಿಕ ಘಟನೆ, ಇಂತಹ ಸ್ಟೇಟ್ಮೆಂಟ್ಗಳು ಹಿಂದೂಗಳು ಕೆರಳಿದ್ದಾರೆ, ಅವರ ಮನಸ್ಸಿಗೆ ನೋವಾಗಿದೆ, ಭಾವನೆಗೆ ಧಕ್ಕೆ ಆಗಿದೆ, ಅವರ ಆಚರಣೆಗೆ ಧಕ್ಕೆ ಆಗಿದೆ. ಈ ಸಮಯದಲ್ಲಿ ಇದೊಂದು ಆಕಸ್ಮಿಕ ಸಣ್ಣ ಘಟನೆ ಅಂತ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಶಾಸಕರ ಈ ಸ್ಟೇಟ್ಮೆಂಟ್ ಇದೆಯಲ್ಲ, ನಿನ್ನೆ ಅಲ್ಲಿ ಸಂಗಮೇಶ್ ಅವರು ನಾನು ಇನ್ನೊಂದು ಜನ್ಮ ಇದ್ರೆ ಮುಸಲ್ಮಾನಾಗೇ ಹುಟ್ತೀನಿ ಅಂತ ಕೇಳ್ಕೊಂಡ್ರು. ಯಾಕೆ ನೀವು ತಡ ಮಾಡ್ತಿದ್ದೀರಾ? ಏನು ಮತಾಂತರ ಆಗೋದಕ್ಕೆ ಅವಕಾಶ ಇಲ್ವಾ? ಈ ಜನ್ಮದಲ್ಲೇ ದಯವಿಟ್ಟು ಹೋಗಬೇಡಿ ಅಂತ ಆಕ್ರೋಶ ವ್ಯಕ್ತವಾಗಿದೆ. ಇಲ್ಲಿ ನೋಡಿದ್ರೆ ಇವರು ಆಕಸ್ಮಿಕ ಘಟನೆ ಅಂತಾರೆ. ಈಗ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋರ್ ವಿಷಯ ಬಿಟ್ಟು ಹಾಕಿ, ಆದರೆ ಜನರ ಮಾತನ್ನ ಮಾತ್ರ ಕೇಳಿ ಅನ್ನೋದು ಆಗ್ರಹ. Priyank kharge ಅವರು ಕೊಟ್ಟಿರುವಂಥ ಮೆಗಾ ಟ್ವಿಸ್ಟ್ ಏನಪ್ಪಾ ಅಂದ್ರೆ, Madduru ಪಟ್ಟಣದಲ್ಲಿ ಗಣೇಶ ಮೂರ್ತಿ ವಿಸರ್ಜನೆ ಮೆರವಣಿಗೆ ಸಂದರ್ಭ ಗಲಭೆಯ ಹಿಂದೆ ಬಿಜೆಪಿ ರಾಜಕೀಯ ಕಾರ್ಯಸೂಚಿ ಇದ್ದು, ಕರಾವಳಿಯಲ್ಲಿ ಹಾಕಿದ ವಿಷಯವನ್ನೇ ಹಳೆ ಮೈಸೂರು ಭಾಗಕ್ಕೂ ಹಾಕಲಾಗ್ತಿದೆ. ಈ ಕೇಸ್ಗೆ ಮೆಗಾ ಟ್ವಿಸ್ಟ್ ಇದು. ಈಗ ಆ ಸಮುದಾಯದ ಮುಖಂಡರೇ ತಪ್ಪೊಪ್ಕೊಂಡಿದ್ದಾರೆ, ಹೌದು ಹುಡುಗರು ತಪ್ಪು ಮಾಡಿದ್ದಾರೆ ಅಂತ. ಈಗ Cheluvarayaswaami ಅವರು ಹೇಳ್ತಾ ಇದ್ದಾರೆ, ಹೌದು ಇಲ್ಲಿ ಹಿಂದೂಗಳದ್ದೇನಲ್ಲ, ಅವರೇ ಮಾಡಿದ್ದಾರೆ, ಆಕ್ಷನ್ ಆಗತ್ತೆ ಅಂತ. ಪೊಲೀಸರಿಗೂ ಗೊತ್ತಾಗಿದೆ, ಲೈಟ್ ಆಫ್ ಮಾಡಿ, ಬೀದಿ ದೀಪ ಆಫ್ ಮಾಡಿ, ಪ್ಲಾನ್ ಮಾಡಿ ಹೊರಗಡೆ ಏನು ಇದರಿಂದ ಚನ್ನಪಟ್ಟಣದಿಂದ ಕರೆಸ್ಕೊಂಡು ಹುಡುಗರನ್ನ ಅಟ್ಯಾಕ್ ಮಾಡಿದ್ದಾರೆ ಗಣೇಶ ಮೂರ್ತಿ ಮೇಲೆ, ಅಂದ್ರೆ ಅಲ್ಲಿ ಮೆರವಣಿಗೆ ಮೇಲೆ. ಈ ಸಮಯದಲ್ಲಿ Priyank kharge ಅವರು ಹೇಳ್ತಾರೆ, ಈ ಘಟನೆಯ ಹಿಂದೆ ಬಿಜೆಪಿಯ ರಾಜಕೀಯ ಕಾರ್ಯಸೂಚಿ ಇದೆ. ಅಂದ್ರೆ ಬಿಜೆಪಿ ಅಲ್ಲಿ ಕೋಮು ಸೌಹಾರ್ದವನ್ನು ಹಾಳು ಮಾಡಿ ಮಂಗಳೂರು ಥರ ಆಗ್ಬಿಟ್ರೆ ಬಿಜೆಪಿಗೆ ಪ್ಲಸ್ ಆಗುತ್ತಲ್ಲ. ಸಹಜವಾಗಿ ಬಿಜೆಪಿ ಖಂಡಿತ ಇದನ್ನ ರಾಜಕೀಯ ಪ್ಲಸ್ ಮಾಡೋಕೆ ಯೂಸ್ ಮಾಡ್ಕೊಳ್ತಿದೆ, ಅದು ಕ್ಲಿಯರ್ ಆಗಿ ಕಾಣಿಸ್ತಿದೆ. ಆದ್ರೆ Priyank kharge ಅವರು ಹೇಳ್ತಿರೋದು ಹಂಗಲ್ಲ, ಈ ಘಟನೆ ನಡೆದಿರೋದಕ್ಕೇನೆ ಬಿಜೆಪಿ ಕಾರಣ ಅಂತ. ನಡೆದಿರೋ ಘಟನೆಯಲ್ಲಿ ಬಿಜೆಪಿ ಬೇಳೆ ಬೇಯಿಸ್ಕೊಳ್ಳುತ್ತೆ, ಅದ್ರಲ್ಲಿ ಡೌಟ್ ಇಲ್ಲ. ಆದ್ರೆ ಸರ್ಕಾರ ಕೊಟ್ಟಿರುವ, ಪ್ರಭಾವಿ ಮಿನಿಸ್ಟರ್ ಕೊಟ್ಟಿರೋ ಟ್ವಿಸ್ಟ್ ಅಂದ್ರೆ, ಕರಾವಳಿ ಹಾಕಿದಂಥ, ಕರಾವಳಿಯಲ್ಲೆಲ್ಲ ಬಿತ್ತಿದಂಥ ವಿಷ ಬೀಜವನ್ನ ಇಲ್ಲೂ ಬಿತ್ತಲಾಗಿದೆ. ಈ ಮೆರವಣಿಗೆ ಸಂದರ್ಭದಲ್ಲಿ ಗಲಭೆ ಆಗಿದ್ದೇ ಬಿಜೆಪಿಯ ರಾಜಕೀಯ ಕಾರ್ಯಸೂಚಿಯಿಂದ ಅಂತ ಹೇಳಿದ್ರೆ ಇದು ಬಹಳ ದೊಡ್ಡ ವಿಷಯ ಅಲ್ವಾ? ಹಾಗಾದ್ರೆ ಬಿಜೆಪಿಯವರು ಯಾರ್ಯಾರನ್ನ ಅರೆಸ್ಟ್ ಮಾಡ್ತೀರಾ? ಬಿಜೆಪಿಯವರು ಯಾರು ಈ ದೊಡ್ಡ ಗಲಾಟೆಯನ್ನ ಸೃಷ್ಟಿಸಿದ್ರು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ, ಇಲ್ಲ ಅಂದ್ರೆ ಇದು ಸಮಾಜಕ್ಕೆ ಮಾರಕ ಆಗತ್ತೆ, ಅವ್ರ ರಾಜಕೀಯ ಅನುಕೂಲಕ್ಕಾಗಿ ಇಲ್ಲಿ ಹಿಂದೂ ಮುಸ್ಲಿಂ ಅಂತ ಕಿಡಿ ಹೊತ್ತಿಸ್ತಾರೆ ಅಂದ್ರೆ, ಹಾಗಾದ್ರೆ ಮುಸ್ಲಿಮ್ರಿಗೆ ಯಾರಾದ್ರೂ ಸುಪಾರಿ ಕೊಟ್ಟು ಮಾಡಿಸ್ತಿದ್ದಾರಾ, ಅಥವಾ ಈ ಹಿಂದೂಗಳು ಯಾರಾದ್ರೂ ಹೋಗಿ ಕೆಣ್ಕೋ ಥರ ಮಾಡಿ ಆ ಥರ ಕಲ್ಲು ಹೊಡೆಸೋ ಥರ ಮಾಡಿದಾರಾ, ಏನು ಅಂತ ಗೊತ್ತಾಗ್ಬೇಕಲ್ಲ ಸಮಾಜಕ್ಕೆ. ರಾಜಕೀಯ ಪಕ್ಷಗಳು ಇಷ್ಟು ಕೀಳು ಮಟ್ಟಕ್ಕಿಳಿದು ಇಷ್ಟು ಕೆಟ್ಟ ಕೆಲಸ ಮಾಡ್ತವೆ ಅಂದ್ರೆ ನೀವು ಸರ್ಕಾರ ಆಗಿ ಕ್ರಮ ತಗೊಳ್ಳೇಬೇಕಾಗತ್ತೆ. ಯಾವನವನು ಬಿಜೆಪಿ ನಾಯಕ ಈ ರೀತಿ ಕಲ್ಲು ಹೊಡೆಯೋದಕ್ಕೆ ಪ್ರೇರೇಪಣೆನ ಅಥವಾ ಬೇರೆ ಬೇರೆ ಬಲಗಳನ್ನ ಕೊಟ್ಟವನ ಅನ್ನೋದ್ರ ಬಗ್ಗೆ ಕ್ಲಾರಿಟಿನೂ ಕೊಟ್ಟು ಬಿಟ್ರೆ ನಿಜಕ್ಕೂ ಕೂಡ ಸರಿಯಾದ ಪಾಠ ಕಲಿಸ್ದಂಗಾಗತ್ತೆ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಬಂದವ್ರಿಗೆ. ಈಗ ಬಿಜೆಪಿಗೆ ಆರೋಪ ಮಾಡೋದು ಬಿಟ್ಟು ಕೆಲಸ ಇಲ್ಲ, ಬೆಳೆ ಬೇಯಿಸ್ಕೊಳ್ತಿದ್ದಾರೆ ಅಂಥ ಆರೋಪಗಳನ್ನ ಖಂಡಿತ ಅದು ಆಕ್ಷೇಪಾರ್ಹ ಅಲ್ಲ. ಬಟ್ ಗಲಭೆ ಮಾಡಿಸಿದ್ದೇ ಇಂಥವರು ಅಂತ ತೋರಿಸ್ತಿದ್ದಾರೆ ಅಂದ್ರೆ ಏನೋ ಒಂದು ಸಿಕ್ಕಿದೆ ಕಾಂಗ್ರೆಸ್ಗೆ ಗುಪ್ತಚರ ಮಾಹಿತಿ ಅಂತ ಆಯ್ತು. ಈಗ ಕಲ್ಲು ಹೊಡಿತಾರೆ ಅನ್ನೋ ಗುಪ್ತಚರ ಮಾಹಿತಿ ಅಂತೂ ಕಲೆ ಹಾಕೋಕ್ಕಾಗಿಲ್ಲ, ಅಲ್ಲಿ ಫೇಲ್ ಆಗಿದ್ದಾರೆ. ಬಟ್ ಕಲ್ಲು ಹೊಡೆಸದ ಮೇಲಾದ್ರೂ ಕಂಡು ಹಿಡಿದ್ರಲ್ಲ, ಬಿಜೆಪಿನೇ ಇದ್ರ ಹಿಂದಿರೋದು ಅಂತ ಕಂಡು ಹಿಡಿದಿದೆ ಅಂತ ಆಯ್ತು. ಈಗ Priyank kharge ಅವರ ಮಾಹಿತಿಯನ್ನ ನೋಡ್ತಾ ಇದ್ರೆ ಕಾದ್ ನೋಡೋಣ ಏನೇನಾಗತ್ತೆ ಅಂತ. ಒಟ್ಟಿನಲ್ಲಿ ಈ ಕೇಸ್ನಲ್ಲಿ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಈಗ ಶೋಭಾಯಾತ್ರೆ ಇದೆ, ಇವತ್ತು 28 ಸಾಮೂಹಿಕ ಗಣೇಶ ವಿಸರ್ಜನೆ ನಡೆಯುತ್ತೆ. ಇನ್ನೂ ಕಟ್ಟೆಚ್ಚರ ಪೊಲೀಸರಿಗೆ ಸರ್ಪಗಾವಲಲ್ಲಿ ಈಗ ಕಾಯ್ಬೇಕಾಗಿದೆ. ಜನನೂ ಕೂಡ ಅನ್ಕೊಳ್ತಿದ್ದಾರೆ, ಸರಿ ಹಂಗಾದ್ರೆ ನಮ್ಮ ಆಚರಣೆಗೆ ನಾವು ಹೆದರ್ಕೊಳ್ಳೋಕ್ಕಾಗತ್ತಾ, ಹಿಂಗೆಲ್ಲ ಆಯ್ತು ಅಂತ, ನಮ್ಮ ಕಾರ್ಯಕ್ರಮ ನಮ್ಮ ಆಚರಣೆ ನಾವು ಮಾಡ್ತೀವಿ ಅಂತ ಪಟ್ಟು ಹಿಡಿದಿದ್ದಾರೆ. ಜನ ಕೂಡ ಒಗ್ಗಟ್ಟು ಪ್ರದರ್ಶನಕ್ಕೆ ನಿಂತಿದ್ದಾರೆ Madduru ಲ್ಲಿ. ಮತ್ತು ಅದರ ಫಲವಾಗಿ ತಪ್ಪೊಪ್ಪಿಗೆಯ ತನಕ ತಾರ್ಕಿಕ ಅಂತ್ಯನೇ ಅದು. ಒಂದು ಲೆಕ್ಕದಲ್ಲಿ ನ್ಯಾಯ ಸಿಗಬೇಕು ಕಾನೂನು ಪ್ರಕಾರ, ಅದನ್ನು ಸರ್ಕಾರ ನೋಡ್ಕೊಳ್ಬೇಕು. ಬಟ್ ಜನ ಏನಾಗಿದೆ ಇಲ್ಲಿ ಅನ್ನೋದನ್ನ ಅರ್ಥ ಮಾಡಿಸೋಲ್ಲಂತೂ ಯಶಸ್ವಿಯಾಗಿದ್ದಾರೆ. ಮತ್ತೊಂದು ಕಡೆ ನೋಡಿ, ಪಾಕಿಸ್ತಾನ್ ಜಿಂದಾಬಾದ್ ಆ ಗಲಾಟೆ bhadravati ಜೋರಾಗಿ FIR ಆಗಿ ಗಮನ ಸೆಳೀತಲ್ವಾ. ಇನ್ನೊಂದಾಗಿದೆ ಈಗ ಗದಗದಲ್ಲಿ ಪಾಕ್ ಧ್ವಜ ಕಾರ್ನ ನಂಬರ್ ಪ್ಲೇಟ್ ಮೇಲೆ ಹಾಕಿ ಪ್ರದರ್ಶನ ಮಾಡಿರೋದು, ಸುಮೋಟೋ ಕೇಸ್ ದಾಖಲಾಗಿದೆ. ಗದಗ ನಗರದಲ್ಲಿ ಕಾರ್ ನಂಬರ್ ಪ್ಲೇಟ್ ಮೇಲೆ ಹಾಕಿ ಪಾಕ್ ಧ್ವಜ ಪ್ರದರ್ಶಿಸಿ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿ ಅದನ್ನ ತಹಶೀನ್ ಅನ್ನೋ ವ್ಯಕ್ತಿ ಐಡಿಯಿಂದ ಪೋಸ್ಟ್ ಆಗಿ ಅದನ್ನ ಇನ್ನೊಬ್ಬ ಶೇರ್ ಮಾಡಿ ಅಬ್ದುಲ್ ಅನ್ನುವ ವ್ಯಕ್ತಿ, ಇಂಥದ್ದೆಲ್ಲ ಒಂದಿಷ್ಟು ಕೀಳು ಮನಸ್ಥಿತಿಯ ಕೆಲಸಗಳಾಗ್ತಿದ್ದಾವೆ. ಅಂದ್ರೆ ಒಂದ್ ಕಡೆ ಆಗಿದ್ ನೋಡಿ ಇನ್ನೊಂದು ಕಡೆ ಪ್ರಚೋದನೆಗೆ ಒಳಗಾಗ್ತಾರ, ಅದು ಏನಾಗತ್ತೋ ಗೊತ್ತಿಲ್ಲ. ಇದು ಭಾರತ ದೇಶ, ಧರ್ಮದ ಗಡಿಯನ್ನ ಮೀರಿ ಇಲ್ಲಿ ಜನ ಸೌಹಾರ್ದತೆಯಿಂದ ಬದುಕ್ತಿದ್ದಾರೆ. ಎಲ್ಲರೂ ಹಿಂಗಿದ್ದಾರೆ ಅಂತಲ್ಲ, ನಾಲ್ಕು ಜನ ಕುಕೃತ್ಯ ಮಾಡಿದ್ರು ಅಂದ್ರೆ ಬೇರೆಯವ್ರು ಎಲ್ಲರೂ ಅಂಥವ್ರೆ ಅಂತಲ್ಲ. ಒಂದು ಧರ್ಮದ ವಿರುದ್ಧ ನಾವು ಕೆಟ್ಟದಾಗಿ ಕಮೆಂಟ್ ಮಾಡ್ಬೇಕಾಗಿಲ್ಲ. ಆದ್ರೆ ಇಂಥ ವಿಷಕೃತ್ಯವನ್ನ ಮಾಡಿದ ವಿಷಜಂತುಗಳಿಗೆ ಸರ್ಕಾರ ಹೆಡೆಮುರಿ ಕಟ್ಟಬೇಕಷ್ಟೇ. ಅಂತಹ ಮನಸ್ಥಿತಿಯವ್ರು ಮತ್ತೆ ಬೆಳೆಯೋಕೆ ಬಿಡಬಾರ್ದಷ್ಟೇ. ಅದು ಬಿಟ್ಟರೆ ಬೇರೆಯವರೆಲ್ಲ ಚೆನ್ನಾಗಿ ಬದುಕ್ತಿರೋರು ಇದ್ದಾರೆ. ಬೆಳಗಾದ್ರೆ ಒಬ್ರ ಮುಖ ಒಬ್ರು ನೋಡ್ಕೊಂಡು ಈ ದೇಶದಲ್ಲಿ ಚೆನ್ನಾಗೇ ಬದುಕ್ತಿರೋರು ಇದ್ದಾರೆ. ಸೊ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುವಂಥ ಉದ್ದೇಶ ಇದ್ರೆ ಅದು ತಪ್ಪು. ಇನ್ನಷ್ಟು ಅದು ಅತಿರೇಕಕ್ಕೆ ಹೋಗಿ ಬೇರೆ ಬೇರೆ ಸಮಸ್ಯೆಗಳು, ಊರು ಜನ ಬದುಕೋರ್ಗೆ ಕಷ್ಟ ಆಗಬಾರ್ದು. ಆದರೆ ಹಂಗಂತ ಮೂಲ ಹುಡುಕದೆ ಬೇರೆ ಸಮೇತ ಕೀಳದೆ ಬಿಡೋದು ಕೂಡ ಅಷ್ಟೇ ದೊಡ್ಡ ತಪ್ಪಾಗತ್ತೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.